ನಮಸ್ಕಾರ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಮಧ್ಯಾಹ್ನ ಆಗಿದೆ, ಮೋಡ ಮುಚ್ಕೊಂಡಿದೆ, ಈ ಕಡೆ ಮಳೆ ಜೋರಾಗಿ ಬರುತ್ತೆ. ಸ್ಕೂಲ್ ಇದೆ ಪಕ್ಕದಲ್ಲಿ, ಡಮ ಡಮ ಡ್ರಮ್ ಬಾರ್ಸೋ ಸೌಂಡ್ ಕೇಳಿಸ್ತಾ ಇದೆ. ಸಖತ್ತಾಗಿ ಮಳೆ ಬರುತ್ತೆ, ಫುಲ್ಲು ಮೋಡ ಕವರ್ ಆಗಿದೆ. ಮಧ್ಯಾಹ್ನ ಆಗೋಗಿದೆ, ನಾನು ಅಡುಗೆ ಮಾಡ್ತಾ ಇದ್ದೀನಿ. ನೋಡಿ, ಕುಕ್ಕರ್ ಅಂಟಿಸ್ಕೊತಾ ಇದ್ದೀನಿ, ಅನ್ನಕ್ಕಿಡಬೇಕು. ಈ ಜನ ಹೆಂಗೆ ಇರ್ತಾರೆ, ಯಾವಾಗ ಹೆಂಗೆ ಬೇಕಂದರೆ ಹಾಗೆ ಟರ್ನ್ ಆಗ್ತಾರೆ. ನಾವು ಚೆನ್ನಾಗಿದ್ದರೆ ನಮ್ಮ ಹತ್ರ ಚೆನ್ನಾಗಿರ್ತಾರೆ, ನಾವೇನಾದರೂ ಹಾಳಾಗಿ ಹೋದರೆ ಒಬ್ಬರು ಮೂಸು ನೋಡಲ್ಲ, ಒಬ್ಬರು ಕಾಲಿಡೋದಿಲ್ಲ. ಅದೇ ನೀವು ಚೆನ್ನಾಗಿದ್ದಾಗ ನೋಡಿ, ನೀವು ಕರೀಲಿಲ್ಲ, ನೀವು ಕರೀಲಿಲ್ಲ ಅಂದರೂ ಬರ್ತಾರೆ. ನೀವೇನಾದರೂ ಹಾಳಾಗಿ ಹೋಗಿದ್ರೆ ನೀವು ಕರೆದ್ರೂ ನಿಮ್ಮ ಕಡೆ ನಿಮ್ಮ ಮನೆಗೆ ಕಾಲೆತ್ತಿ ಇಡೋದಿಲ್ಲ. ಅಂಥವ್ರು ಬರೋದು ಬೇಡ. ಅಂಥವ್ರು ಬಂದರೆ ಅವರು ಆಡೋ ಮಾತುಗಳು, ಅವರು ಮಾತಾಡೋ ಮಾತುಗಳು, ಆ ಟಾರ್ಚರ್ಗೆ ನಾವು ಅರ್ಧ ಸತ್ತೋಗ್ಬಿಡ್ತೀವಿ. ಅಂಥವ್ರು ಬರೋದೇ ಬೇಡ, ತುಂಬ ನೆಮ್ಮದಿಯಾಗಿರ್ತೀವಿ. ಹೆಂಗಿರ್ತಾರೆ ಗೊತ್ತಾ, ನಾವೇನಾದರೂ ಚೆನ್ನಾಗಿರೋ ಕಾಲದಲ್ಲಿ ನೀನೇ ದೇವತೆ, ನೀನೇ ದೇವರು, ನೀವು ಹೆಂಗಾದರೂ ಇರ್ರಿ, ನಾವು ನಿಮ್ಮ ಜೊತೆನೇ ಇರ್ತೀವಿ. ಅವ್ರಿಗೆ ಊಟಕ್ಕೆ ಗತಿ ಇರೋದಿಲ್ಲ, ಬಟ್ಟೆಗೆ ಗತಿ ಇರೋದಿಲ್ಲ, ನಮಗೆ ಗೊತ್ತಾಗೋದಿಲ್ವಲ್ಲ. ನಾವು ಪೆಕ್ಕರು ಎಲ್ರನ್ನೂ ನಂಬ್ತೀವಿ, ಹೌದೇನೋ ನಿಜಾನೇನೋ, ಇವರು ನಮ್ಮವರೇ, ಅವರು ನಮ್ಮವರೇ, ಎಲ್ಲರೂ ನಮ್ಮವರೇ ಅಂದ್ಕೊಂಡು ಹೋಗ್ತೀವಿ. ನಾವೇನಾದರೂ ಗುಂಡಿಗೆ ಬಿದ್ದಾಗ ಆವಾಗ ಗೊತ್ತಾಗುತ್ತೆ ಯಾರು ನಮ್ಮವರು, ಯಾರು ನಮ್ಮವರಲ್ಲ ಅಂತ. ಎಲ್ಲ ಒಂದೊಂದು ಕಳ್ಸಿಬಿಡು ತೋರಿಸ್ಬಿಡ್ತಾನೆ ದೇವರು, ನಮ್ಮನ್ಗೆ ಕಪಾಳಕ್ಕೆ ಬಾರಿಸ್ತಾನೆ. ನೀನು ನಂಬಿದ್ದು ನಿನ್ನ ತಪ್ಪು, ಎಲ್ರನ್ನೂ ನೀನು ನಮ್ಮವರು ಅಂತ ಸೇರಿಸ್ಕೊಂಡಿದ್ದು ನಿನ್ಗಾಗಿದ್ದು ಹಿಂಗೆ, ಎಲ್ಲರೂ ನಮ್ಮವರು, ಎಲ್ಲರೂ ನಮ್ಮವರು ಅಂತ ಹೋದೆ ಅಲ್ವಾ, ನಿನ್ಗಾಗಬೇಕು ಅಂತ ದೇವರು ಮಡಗ್ಬಿಡ್ತಾನೆ. ಆವಾಗ ಗೊತ್ತಾಗುತ್ತೆ ಯಾವಳೆ ಅವಳು ಹೆಂಗಿದ್ದಾಳೆ, ಎಂಥವಳು, ಏನು.
ಇದೆಲ್ಲ ಗೊತ್ತಾಗ್ಬಿಡುತ್ತೆ. ತಿನ್ನೋಕಿದೆಯೋ ಇಲ್ವೋ, ನೆಮ್ಮದಿ ಇದ್ದರೆ ಸಾಕಪ್ಪ ಅಂದ್ಬಿಟ್ಟು ಹೋಗ್ತಾ ಇದ್ದರೆ ಅಲ್ಲಿಗೂ ಬರ್ತಾರೆ, ಅಲ್ಲೂ ಬಿಡೋದಿಲ್ಲ. ಇಂಥವ್ರನ್ನ ಮಾತ್ರ ಸುಮ್ಮನೆ ಬಿಡಬಾರ್ದು. ಮೋಡ ಮುಚ್ಕೊಂಡಿದೆ, ಫುಲ್ಲು ಮಳೆ ಬರುತ್ತೆ. ನಾನು ಅಂಗಡಿ ಕಡೆ ಹೋಗ್ತಾ ಇದ್ದೀನಿ. ನಾನು ಕಾಫಿ ಕುಡಿಬೇಕು ಅನ್ನಿಸ್ತಾ ಇದೆ, ಅದಕ್ಕೆ ಹಾಲು ತಗೊಂಬರೋಣ ಅಂತ ಹೋಗ್ತಾ ಇದ್ದೀನಿ. ನಾನು ಕಾಫಿ ಕುಡಿದು ತುಂಬ ವರ್ಷಗಳೇ ಆಗಿಬಿಟ್ಟಿದೆ. ಮೊನ್ನೆ ಯಾವಾಗಲೋ ರೀಸೆಂಟಾಗಿ ಒಂದು ಸತಿ ಕುಡ್ದಿದ್ದು, ಯಾವಾಗಲೋ ಒಂದು ಸತಿ ಕುಡಿಯೋದು. ಒಂದು 20 ವರ್ಷದಿಂದ ಒಂದು ಸತಿ ಎರಡು ಸತಿ ಕುಡ್ದಿದ್ದೀನಿ ನಾನು ಕಾಫಿ. ಸರಿ, ಮಳೆಗೇನೋ ಆಸೆ ಆಗ್ತಾ ಇದೆ, ಕಾಫಿ ಕುಡಿಬೇಕು ಕಾಫಿ ಕುಡಿಬೇಕು ಅಂತ. ಅದಕ್ಕೆ ಅಂಗಡಿಗೆ ಹೋಗ್ತಾ ಇದ್ದೀನಿ, ಹಾಲು ತಗೊಂಬರೋಣ ಅಂತ. ನಮಸ್ಕಾರ. ಮಲ್ಕೊಂಡಿದ್ದೆ, ಎದ್ದು ಬಂದೆ. ಮೊಳಕೆ ಕಟ್ಟೋಣ ಅಂತ. ತುಂಬ ಒಂದು ವರ್ಷ ಮೇಲೇ ಆಗಿಬಿಟ್ಟಿದೆ ಮೊಳಕೆ ಕಟ್ಟಿ. ಒಂದು ವಿಡಿಯೋ ನೋಡ್ತಾಯಿದ್ದೆ, ಅವ್ರು ಮಾಡ್ತಾಯಿದ್ರು. ಸರಿ, ನಾನು ಕಟ್ಟೋಣ ಅಂತ ಬಂದೆ. ಸಾಯಂಕಾಲ ಆಗಿದೆ, ತುಂಬ ಮಳೆ, ಮೋಡ ಮುಚ್ಚಿದೆ, ಮಳೆ ಬರುತ್ತೆ, ಸಖತ್ತು ಚಳಿ ನಮ್ಮ ಕಡೆ, ಸಖತ್ತು ಮಳೆ. ಬಿಲ್ಡಿಂಗ್ಗಳು ಒಳಗಡೆ ಎಲ್ಲ ನೀರು ಹೋಗ್ತಾ ಇದೆ. ಪರವಾಗಿಲ್ಲ, ಮೊಳಕೆ ಕಟ್ಟೋಣ. ಇವಾಗ ಕಟ್ಟಿದ್ರೆ, ಇವಾಗ ನೆನೆಸಿದ್ರೆ ನಾಳೆ ಬೆಳಿಗ್ಗೆ ಕಟ್ತೀನಿ, ನಾಳೆದ್ದು ಮಾಡ್ತೀನಿ. 2 ದಿವಸ ಬೇಕಾಗುತ್ತೆ, ಹೆಲ್ದಿ ಅಲ್ವಾ ಅದಕ್ಕೆ. ಹೆಸ್ರು ಕಾಳು, ಹೆಸ್ರು ಬೇಳೆನಾ ಅದು, ಹೆಸ್ರು ಕಾಳು ಅದು ಖಾಲಿ ಆಗೋಗಿದೆ. ಅಂಗಡಿಗೆ ಹೋಗಬೇಕು. ನನಗೆ ಅಂಗಡಿಗೆ ಹೋಗ್ಬೇಕಂದ್ರೆ ಇರಿಟೇಷನ್ನು, ನಮ್ಮ ಮನೆಯಿಂದ ತುಂಬ ದೂರ ಇದೆ. ಸೊ ಫ್ರಿಜ್ಜಲ್ಲಿ ಇಷ್ಟಿಕ್ಕಿದ್ದೆ. ಇದು ತುಂಬ ಒಳ್ಳೆಯದು ಬೋನ್ಸ್ಗೆ. ಏನಂತಾರೆ ಇದನ್ನು, ಹುರುಳಿಕಾಳು, ಇದು ಅಲಸಂದೆ ಕಾಳು. ಎರಡರಲ್ಲೂ ಕಟ್ಟೋಣ, ನಾಳೆ ಹೋದಾಗ ಅಂಗಡಿಗೆ ತೊಗೊಂಬರೋಣ ಅಂತ ಕಟ್ತಾಯಿದ್ದೀನಿ. ನನಗೆ ಅಂಗಡಿಗೆ ಹೋಗೋ ಪೇಷನ್ಸ್ ಇವಾಗಿಲ್ಲ. ಸೊ ಸ್ವಲ್ಪ ದೂರ ನಮ್ಮ ಮನೆಯಿಂದ, ಅದಕ್ಕೋಸ್ಕರ ಇರೋದ್ರಲ್ಲಿ ಕಟ್ಟೋಣ ಅಂತ ನೋಡ್ತಾಯಿದ್ದೀನಿ, ಕಟ್ತೀನಿ. ಎಲ್ಲ ತೊಳೆದಿದ್ದೀನಿ, ನೀರಾಕಿ ನೆನೆಸ್ಕೊತೀನಿ, ನೆನೆಯೋಕೆ ಬಿಡ್ತೀನಿ, ಸಾಕು ನನಗೆ.